ಎಲ್ಲ ಶ್ರೋತೃಗಳಿಗೆ ನಮಸ್ಕಾರ. ಧ್ಯಾನ ಪುಸ್ತಕ ವಾಚನದ ಮತ್ತೊಂದು ಸಂಚಿಕೆಗೆ ಸ್ವಾಗತ. ಅಧ್ಯಾಯ 3ರ ಮುಂದುವರಿದ ಭಾಗ. ಜ್ಞಾನ ಎನ್ನುವುದು ನಮ್ಮ ಮೆದುಳೆಂಬ ಕಾರ್ಖಾನೆಯ ಉತ್ಪಾದನೆಯಲ್ಲ. ಮೆದುಳು ಜ್ಞಾನವನ್ನು ಸ್ವೀಕರಿಸುವ ಸಾಧನ ಮಾತ್ರ ಎಂಬ ಬ್ರಹ್ಮತತ್ವ ಮೆದುಳನ್ನು ಕೇವಲ ರೇಡಿಯೋ ಟ್ರಾನ್ಸಿಸ್ಟರ್ಗೆ ಹೋಲಿಸುತ್ತದೆ. ಸರಿಯಾದ ರೀತಿಯಲ್ಲಿ ನಾವು ನಮ್ಮ ಮೆದುಳನ್ನು ಟ್ಯೂನ್ ಮಾಡುವುದರಿಂದ ವಿಶ್ವದ ಯಾವುದೇ ಸಮಸ್ಯೆಗಳಿಗೆ ಉತ್ತರವನ್ನು ಹುಡುಕುವುದು ಖಂಡಿತ ಸಾಧ್ಯವಿದೆ. ಪ್ರಪಂಚದಲ್ಲಿ ಉತ್ತರವಿಲ್ಲದ ಪ್ರಶ್ನೆಯನ್ನಾಗಲಿ ಪರಿಹಾರವಿಲ್ಲದ ಸಮಸ್ಯೆಯನ್ನಾಗಲಿ ಈ ಸೃಷ್ಟಿ ಹುಟ್ಟುಹಾಕುವುದೇ ಇಲ್ಲ. ಮೊಟ್ಟೆ ಮೊದಲು ಕೋಳಿ ಮೊದಲು ಎನ್ನುವ ನೂರಾರು ಕುತೂಹಲಕಾರಿ ಪ್ರಶ್ನೆಗಳನ್ನು ಪ್ರಕೃತಿ ಜನರ ಮುಂದಿಡುವುದು ಜೀವರಾಶಿಗಳಲ್ಲಿ ಸ್ಪರ್ಧಾತ್ಮಕ ಹಾಗೂ ಪ್ರಯೋಗಶೀಲವಾದ ವೈವಿಧ್ಯಮಯ ಬದುಕು ತುಂಬುವ ಉದ್ದೇಶದಿಂದ. ಪ್ರಕೃತಿ ತನ್ನೆಲ್ಲ ಗುಟ್ಟನ್ನು ಮಾನವನಿಗೆ ಬಿಟ್ಟುಕೊಟ್ಟು ಅವನ ಅಡಿಯಾಳಾಗುವ ಪ್ರಮೇಯ ಯಾವತ್ತೂ ಬರಲಾರದು. ಆದರೂ ಆಳವಾದ ಚಿಂತನೆ, ಪ್ರಯೋಗ ಹಾಗೂ ಏಕಾಗ್ರತೆಯಿಂದ ಸುಪ್ತ ಮನಸ್ಸನ್ನು ಜಾಗೃತಗೊಳಿಸಿ ಪ್ರಕೃತಿಯ ಬಹಳಷ್ಟು ರಹಸ್ಯವನ್ನು ಬಯಲು ಮಾಡಬಹುದು. ಕೆಲವೊಮ್ಮೆ ಪರಿಸರ ಅನುಭವಗಳ ಪ್ರಭಾವದ ಗುಂಗಿನಲ್ಲಿರುವ ಪೂರ್ವಾಗ್ರಹ ಪೀಡಿತರಿಗೆ ತಮಗೆ ದೊರೆತ ಜ್ಞಾನವನ್ನು ಸರಿಯಾಗಿ ಅರ್ಥೈಸಲು ಸಾಧ್ಯವಾಗದೇ ಇರಬಹುದು. ಏನಿದ್ದರೂ ಜ್ಞಾನ ಕೈಗೆಟುಕದ ಗಂಟಂತೂ ಅಲ್ಲ. ಅಲ್ಲಿ ಪ್ರಕಟವಾಗಲು ಬೇಕಾದ ವಾತಾವರಣ ಒದಗಿಸಿದಲ್ಲಿ ಅದು ಎಲ್ಲರಲ್ಲೂ ಕಂಡುಬರಬಹುದು. ಭಾರತದಲ್ಲಿ ಈ ರೀತಿ ಜ್ಞಾನೋದಯ ಮಾಡಿಸಿಕೊಂಡ ಸಾವಿರಾರು ಮಂದಿ ಇದ್ದರೂ ಬುದ್ಧ ಇದಕ್ಕೆ ಉತ್ತಮ ಉದಾಹರಣೆ. ಜನರ ದುಃಖಕ್ಕೆ ಮರುಗಿ ತನ್ನೆಲ್ಲ ಸುಖಭೋಗ ರಾಜ ವೈಭವಗಳನ್ನು ತೊರೆದು ಬೋಧಿವೃಕ್ಷದ ಕೆಳಗೆ ವಿಚಾರಪರನಾಗಿ ಧ್ಯಾನಾಸಕ್ತನಾಗಿ ಬುದ್ಧ ತನ್ನೆಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಂಡ. ಮಾತ್ರವಲ್ಲ, ಜ್ಞಾನೋದಯ ಹೊಂದಿ ಅಗಾಧವಾದ ಜ್ಞಾನಧಾರೆಯಲ್ಲಿ ಮಿಂದು ಪರಿಪೂರ್ಣನಾದ. ಎಲ್ಲಿಂದ ಬಂತು ಈ ಜ್ಞಾನ? ಧಾರೆ ಧಾರೆಯಾಗಿ ಅವನ ಮನಸ್ಸಿಗೆ ಹರಿದು ಬಂದ ಈ ಜ್ಞಾನವನ್ನು ಬುದ್ಧನಿಗೆ ಎರೆದವರು ಯಾರು? ಸೃಷ್ಟಿ, ಸ್ಥಿತಿ, ಲಯ ಎಂಬ ಪ್ರಕೃತಿಯ ಮೂರು ಮೂಲಭೂತ ನಿಯಮಗಳನ್ನು ನಾವು ಮಾನಸಿಕ ಹಂತದಲ್ಲಿ ಮೀರುತ್ತಿದ್ದಂತೆ ದೇಹವು ಹಸಿವು, ನಿದ್ದೆ, ಬಾಯಾರಿಕೆಗಳೆಂಬ ಮೂಲಭೂತ ಅವಶ್ಯಕತೆಗಳಿಂದ ಹೊರಬರುತ್ತದೆ. ಆವರೆಗೆ ಪ್ರಕೃತಿಯ ಹಿಡಿತದಿಂದಾಗಿ ಅದುಮಲ್ಪಟ್ಟಿದ್ದ ಮನಸ್ಸಿನ ಪರಿಧಿಯು ಆಗ ವಿಶಾಲವಾಗುತ್ತಾ ಹೋಗುತ್ತದೆ. ಅದು ಇನ್ನಷ್ಟು ವಿಶಾಲವಾಗಿ ಅನಂತವಾಗಿ ಬೆಳೆದಾಗ ಕಾಲ ಮತ್ತು ದೇಶಗಳು ನಮ್ಮ ಹತೋಟಿಗೆ ಬರುತ್ತವೆ. ಮನಸ್ಸಿಗೆ ಕ್ಷಣವೂ ಯುಗವೂ ಎರಡೂ ಒಂದೇ ಆಗುತ್ತದೆ. ಬುದ್ಧನಿಗೆ ಕೆಲವೇ ಕ್ಷಣಗಳಲ್ಲಿ ಆ ಹಿಂದಿನ 84 ಲಕ್ಷ ಜನ್ಮಗಳ ಕ್ಷಣ ಕ್ಷಣಗಳನ್ನು ಅನುಭವಿಸುವುದು ಸಾಧ್ಯವಾದದ್ದು ಹೀಗೆ.
ಬುದ್ಧನ ಮನಸ್ಸು ಎಲ್ಲ ಪರಿಧಿಗಳನ್ನು ದಾಟಿ ಸೃಷ್ಟಿಕರ್ತನ ಮನಸ್ಸನ್ನು ಸಂಧಿಸಿದಾಗ ಪ್ರಶ್ನೆಗೆ ಉತ್ತರ ಅದು ತಾನಾಗೇ ಹರಿದು ಬಂತು. ಜ್ಞಾನ ಹೊರಗಿನಿಂದ ಹರಿದು ಬರುತ್ತಿಲ್ಲ, ಅದು ನಮ್ಮಲ್ಲೇ ಇದೆ. ಪ್ರತಿಯೊಂದು ಜೀವಿಯು ಪರಿಪೂರ್ಣವಾಗಿಯೇ ಹುಟ್ಟುತ್ತದೆ. ಆದರೆ ಕಾಲ ಮತ್ತು ದೇಶಗಳೆಂಬ ಮಾಯೆಯ ಹಿಡಿತದಲ್ಲಿ ಅಜ್ಞಾನಕ್ಕೊಳಪಡುವ ಜೀವಿಗೆ ತನ್ನ ಪರಿಪೂರ್ಣತೆಯ ಅನುಭವ ಉಂಟಾಗುವುದಿಲ್ಲ ಎನ್ನುವ ವಾದವೂ ಇದೆ. ಎರಡೂ ವಾದಗಳಲ್ಲಿ ಅಲ್ಪ ಭಿನ್ನತೆ ಕಂಡುಬಂದರೂ ಜ್ಞಾನದ ಮೂಲ ಅನಂತ ಸ್ವರೂಪನಾದ ಪರಮಾತ್ಮನೇ ಎಂದು ಎರಡೂ ವಾದಗಳು ಒಪ್ಪಿಕೊಂಡಿರುವುದರಿಂದ ಅಲ್ಲಿ ವಿವಾದಕ್ಕೆ ಅವಕಾಶವಿಲ್ಲ. ಜೀವಾತ್ಮ ಹಾಗೂ ಪರಮಾತ್ಮ ಎರಡೂ ಒಂದೇ ಎಂದು ತಿಳಿದುಕೊಂಡಾತನಿಗೆ ಜ್ಞಾನ ಆತನೊಳಗಿನಿಂದಲೇ ಅಭಿವ್ಯಕ್ತಗೊಂಡ ಅನುಭವವಾಗುವುದು. ನೀನೇ ಸರ್ವಸ್ವ, ನಾನು ಕೇವಲ ನಿನ್ನ ಸೇವಕ ಮಾತ್ರ ಎಂದು ಪರಮಾತ್ಮನಿಗೆ ಶರಣಾಗುವವನಿಗೆ ಜ್ಞಾನ ಹೊರಗಿನಿಂದ ಬಂದಂತೆ ಭಾಸವಾಗುವುದು. ದೇವರನ್ನು ಅನಂತ ಎಂದು ಒಪ್ಪಿಕೊಂಡಾಗ ಅಣುರೇಣು ಎನ್ನುವ ವ್ಯತ್ಯಾಸ ಗುರುತಿಸುವುದು ಸಾಧ್ಯವಾಗುವುದಿಲ್ಲ. ದೊಡ್ಡ ಸೊನ್ನೆಯು ಚಿಕ್ಕ ಸೊನ್ನೆಯು ಒಂದೇ ಮೌಲ್ಯವನ್ನು ಕೊಡುತ್ತದೆ. ಜ್ಞಾನವೆನ್ನುವುದು ಕೇವಲ ಅಧ್ಯಯನ ಮತ್ತು ಅನುಭವದಿಂದಾಗುವ ಫಲಿತಾಂಶ ಎಂದು ನಾವು ತಿಳಿದುಕೊಂಡಿದ್ದರೂ ನಮಗೆ ಹೆಚ್ಚಿನ ಜ್ಞಾನ ಪ್ರಕೃತಿದತ್ತವಾಗಿ ತಾನಾಗಿಯೇ ಹರಿದು ಬರುತ್ತದೆ. ಕೆಲವೊಂದು ಹಕ್ಕಿಗಳು ಯಾವುದೇ ಅಧ್ಯಯನ ಅನುಭವಗಳಿಲ್ಲದೆ 6-7 ಸಾವಿರ ಮೈಲು ದೂರದ ಒಂದು ಅಪರಿಚಿತವಾದ ನಿರ್ದಿಷ್ಟ ಜಾಗಕ್ಕೆ ಪ್ರತಿ ವರ್ಷ ವಲಸೆ ಹೋಗಿ ಹಿಂದೆ ಬರುತ್ತದೆ. ಆಕಾಶ ಮಾರ್ಗವಾಗಿ ಸಾಗುವ ಅವುಗಳು ಯಾವತ್ತೂ ದಾರಿ ತಪ್ಪುವುದಿಲ್ಲ. ಮುಂದಿನ ವರ್ಷ ಮತ್ತೆ ಅದೇ ಸಾವಿರಾರು ಮೈಲು ದೂರದ ದಾರಿಯನ್ನು ಕ್ರಮಿಸಲು ಮತ್ತು ಹಿಂದಿರುಗಲು ಅವು ದಾರಿಯನ್ನು ಗುರುತಿಸುವುದನ್ನು ಕಲಿತದ್ದಾದರೂ ಹೇಗೆ? ಯುರೋಪಿನಿಂದ ದಕ್ಷಿಣ ಆಫ್ರಿಕಾಕ್ಕೆ ವಲಸೆ ಬಂದ ಪಕ್ಷಿ ಮತ್ತೆ ತನ್ನ ಹುಟ್ಟೂರಾದ ಯುರೋಪಿನ ನಿರ್ದಿಷ್ಟ ಸ್ಥಳಕ್ಕೆ ಹಿಂದಿರುಗುವ ಆಕಾಶ ಮಾರ್ಗದಲ್ಲಿ ಒಂದಿಷ್ಟು ದಿಕ್ಕನ್ನು ಬದಲಾಯಿಸಿದರೂ ಅದು ಯುರೋಪ್ ತಲುಪುವ ಬದಲು ಚೈನಾವೋ ಜಪಾನೋ ತಲುಪಿ ಬದುಕನ್ನು ಕಳೆದುಕೊಳ್ಳಬಹುದು. ಆದರೆ ಅವುಗಳಿಗೆ ಈ ಅದ್ಭುತ ಜ್ಞಾನ ತಿಳಿದದ್ದಾದರೂ ಹೇಗೆ? ಪ್ರಕೃತಿಯೇ ಅವುಗಳಿಗೆ ಬೇಕಾದ ಜ್ಞಾನವನ್ನು ನೀಡಿರುತ್ತದೆ. ಈ ರೀತಿ ಯಾವತ್ತೂ ವಿಕೃತಗೊಳ್ಳದ, ಗೊಂದಲಗಳಿಲ್ಲದ ಶಾಂತವಾದ ಪ್ರಾಣಿ ಪಕ್ಷಿಗಳ ಮನಸ್ಸಿಗೆ ಅವುಗಳ ಅಸ್ತಿತ್ವದ ಅಳಿವು ಉಳಿವಿನ ಪ್ರಶ್ನೆ ಬಂದಾಗಲೆಲ್ಲ ಸಮಸ್ಯೆಯಿಂದ ಹೊರಬರುವ ಹೊಸ ಹೊಸ ಜ್ಞಾನವನ್ನು ಯಾವುದೇ ಅನುಭವ ಅಧ್ಯಯನದ ಸಹಾಯವಿಲ್ಲದೆ ಪಡೆಯುವುದು ಸಾಧ್ಯವಾಗಿದೆ. ಒಂದು ಜಾತಿಯ ಇರುವೆಗಳು ತಮ್ಮ ಸಂತತಿಯನ್ನು ಬರಗಾಲದ ನೀರಿನ ಬರದಿಂದ ಉಳಿಸುವುದಕ್ಕಾಗಿ ಕೆಲವು ಇರುವೆಗಳು ತಮ್ಮ ಹೊಟ್ಟೆಯ ಗಾತ್ರಕ್ಕಿಂತ 10 ಪಟ್ಟು ಹೆಚ್ಚು ನೀರನ್ನು ಕುಡಿದು ಹೊಟ್ಟೆಯನ್ನು ಬೆಲೂನಿನಂತೆ ಹಿಗ್ಗಿಸಿಕೊಂಡು ವರ್ಷಗಟ್ಟಲೆ ಕಾಲ ಮರದ ಕಾಂಡದಲ್ಲಿ ನೇತಾಡಿಕೊಂಡಿರುತ್ತದೆ. ಇತರ ಇರುವೆಗಳಿಗೆ ನೀರಿನ ಅವಶ್ಯಕತೆ ಬಂದಾಗ ಅವು ತಮ್ಮ ಒಡಲನ್ನು ಬಗೆದು ಅವುಗಳ ಸಂತತಿಗೆ ನೀರುಣಿಸಿ ಪ್ರಾಣತ್ಯಾಗ ಮಾಡುತ್ತವೆ.
ಮನುಷ್ಯ ಅತೀಂದ್ರಿಯ ಶಕ್ತಿ ಎಂದು ಕರೆಯುವುದನ್ನು ಪ್ರಾಣಿ ಸಂಕುಲ ತುಂಬ ಸಹಜವಾಗಿ ರೂಢಿಸಿಕೊಂಡಿದೆ. ನಾಯಿಗೆ ತನ್ನ ಯಜಮಾನ ಮನೆಗೆ ಬರುವ 15 ನಿಮಿಷ ಮೊದಲೇ ತಿಳಿದು ಬರುತ್ತದೆ. ಬಾವಲಿಗಳು ಅಮಾವಾಸ್ಯೆಯ ಕತ್ತಲಲ್ಲಿ ಯಾವುದೇ ಅಡೆತಡೆಗಳಿಲ್ಲದೆ ಹಾರಾಡುತ್ತವೆ. ದನಕರುಗಳು, ಆಕ್ಟೋಪಸ್ಗಳು ಭೂಕಂಪನವಾಗಲಿರುವುದನ್ನು ಕೆಲವು ಗಂಟೆಗಳ ಮೊದಲೇ ತಿಳಿದುಕೊಳ್ಳುತ್ತವೆ. ಮಿನುಗು ಹುಳುಗಳು ತಮ್ಮ ದೇಹವನ್ನೇ ದೀಪವಾಗಿ ಉರಿಸುತ್ತವೆ. ಗೋಸುಂಬೆಗಳು ತಮಗೆ ಬೇಕಾದಂತೆ ಬಣ್ಣ ಬದಲಾಯಿಸಿಕೊಳ್ಳುತ್ತವೆ. ಇಂತಹ ಅದ್ಭುತ ಅಸಂಖ್ಯಾತ ವಿವರಣೆಗಳನ್ನು ಕೊಡಬಹುದು. ಚರಿತ್ರೆಯನ್ನು ತಿರುವಿ ನೋಡಿದರೆ ಪ್ರಕೃತಿಯಿಂದಲೇ ಜ್ಞಾನವನ್ನು ಹೀರಿದವರು ತುಂಬ ಮಂದಿ ಸಿಗುತ್ತಾರೆ. ಕಾಳಿದಾಸ ಇಂತಹವರಲ್ಲಿ ಒಬ್ಬ. ಅಕ್ಷರದ ಗಂಧಗಾಳಿಯೇ ಇಲ್ಲದ ಈತ ಜ್ಞಾನದ ಸಾಕ್ಷಾತ್ಕಾರ ಮಾಡಿಕೊಂಡು ಮಹಾಕವಿ ಎನಿಸಿಕೊಂಡ ಎಂದು ಹೇಳುತ್ತದೆ ಚರಿತ್ರೆ. ರಾಮಾಯಣವನ್ನು ಬರೆದ ವಾಲ್ಮೀಕಿಯು ತೀರಾ ಅನಾಗರಿಕ ಅನಕ್ಷರಸ್ಥ ಹಿನ್ನೆಲೆ ಉಳ್ಳವನಾಗಿದ್ದು ತಪಸ್ಸಿನ ಫಲದಿಂದ ಮಹಾಜ್ಞಾನಿ ಎನಿಸಿಕೊಂಡ. ಇಂದಿಗೂ ಕೆಲವೊಮ್ಮೆ ಇಂತಹ ಪ್ರಸಂಗಗಳು ನಡೆಯುವುದಿದೆ. ಮಕ್ಕಳು ಹುಟ್ಟುತ್ತಲೇ ಕಲಾವಿದರು, ಗಾಯಕರು, ಕವಿಗಳು ಆಗಿರುವುದಿದೆ. ಹುಟ್ಟಿದ 2 ವರ್ಷದಲ್ಲೇ ಹಲವು ಭಾಷೆಗಳಲ್ಲಿ ಪಾಂಡಿತ್ಯ ಪಡೆಯುವ ಮಕ್ಕಳಿಗೂ ನಮ್ಮಲ್ಲಿ ಕೊರತೆಯಿಲ್ಲ. ಕೆಲವರ ಮೆದುಳಿನ ಕೆಲವೊಂದು ಭಾಗವು ಹೆಚ್ಚು ಜಾಗೃತವಾಗಿದ್ದು ಅದಕ್ಕೆ ಸಂಬಂಧಪಟ್ಟ ಜ್ಞಾನವನ್ನು ಪ್ರಕೃತಿಯಿಂದ ಆರಿಸುವುದು ಆ ಮೆದುಳಿಗೆ ಸುಲಭವಾಗುತ್ತದೆ. ವಿಶ್ವದ ಶ್ರೇಷ್ಠ ನಿರ್ಮಾಣಗಳಾದ ಈಜಿಪ್ಟಿನ ಪಿರಾಮಿಡ್ಡು, ಭಾರತದ ತಾಜ್ ಮಹಲ್ ಇನ್ನಿತರ ಹಲವಾರು ಪುರಾತನ ಭವ್ಯ ಮಂದಿರಗಳು ಯಾವುದೇ ವಿಶ್ವವಿದ್ಯಾನಿಲಯದಿಂದ ಪದವಿ ಪಡೆದು ಬಂದವರಿಂದ ನಿರ್ಮಾಣವಾದದ್ದಲ್ಲ. ಸಾಮಾನ್ಯ ಜನರ ಆಳವಾದ ಚಿಂತನೆಯ ಪ್ರತಿಫಲ ಮಾತ್ರದಿಂದಲೇ ಅವುಗಳು ರೂಪುಗೊಂಡಿವೆ. ವಿಜ್ಞಾನ ಮತ್ತು ತರ್ಕ ಜಗತ್ತಿಗೆ ಜೀವಂತಿಕೆ ತುಂಬಿದೆಯಾದರೂ ಪ್ರಕೃತಿ ತನ್ನ ಗುಟ್ಟನ್ನು ಸಾಕಷ್ಟು ಮುಚ್ಚುಮರೆ ಮಾಡುತ್ತಲೇ ಬಂದಿದೆ. ವಿಜ್ಞಾನವನ್ನೇ ನಂಬುವ ಇಂದಿನ ಜನಾಂಗವು 80% ಕಾಯಿಲೆಗಳಿಗೆ ಪರ್ಯಾಯ ಕ್ರಮದಲ್ಲಿ ಪರಿಹಾರವನ್ನು ಪಡೆಯುತ್ತಿದೆ. ಸುಖವನ್ನು ವಸ್ತುವಿನಲ್ಲಿ ಹುಡುಕುವ ಮಂದಿಗೆ ವಿಜ್ಞಾನ ಅದಕ್ಕೊಂದು ಮಾಧ್ಯಮವಾದರೂ ಸಂಪಾದನೆಯಿಂದಲೇ ನೆಮ್ಮದಿ ಸಿಗುವುದಿದ್ದಲ್ಲಿ ಅಮೆರಿಕದಲ್ಲಿ ಜನ ಆತ್ಮಹತ್ಯೆಯನ್ನೇ ಮಾಡಿಕೊಳ್ಳಬಾರದಿತ್ತು. ಸಮಾನತೆ ಎಲ್ಲದಕ್ಕೂ ಪರಿಹಾರ ಎಂದಿದ್ದಲ್ಲಿ ಚೈನಾದಲ್ಲಿ ಎಲ್ಲರೂ ನೆಮ್ಮದಿಯಿಂದ ಇರಬೇಕಿತ್ತು. ಮನುಷ್ಯ ಒಂದು ಸಮಸ್ಯೆಯಿಂದ ಹೊರಬರುತ್ತಿದ್ದಂತೆಯೇ ಇನ್ನೊಂದು ಸಮಸ್ಯೆ ತನ್ನ ಸರದಿಗಾಗಿ ಕಾಯುತ್ತಿರುತ್ತದೆ. 1999ರಲ್ಲಿ ಇಂಗ್ಲೆಂಡಿನ BBC ಕೇಂದ್ರ ಮಾಡಿದ ಸರ್ವೆ ಪ್ರಕಾರ ಭಾರತವು ಅಮೆರಿಕವನ್ನು ಬಿಟ್ಟರೆ ವಿಶ್ವದಲ್ಲಿ ಎರಡನೇ ಅತ್ಯಂತ ಸುಖಿ ಜನಾಂಗವನ್ನು ಹೊಂದಿದ ರಾಷ್ಟ್ರ. ಆದರೆ 2001ನೇ ಸೆಪ್ಟೆಂಬರ್ 11ರ ನಂತರ ಅಮೆರಿಕ ಆ ಸ್ಥಾನವನ್ನು ಕಳೆದುಕೊಂಡಿರಬಹುದು. ಬಹುಶಃ ಎಲ್ಲರಿಗೂ ಆಶ್ಚರ್ಯವಾಗಬಹುದು, ಭಾರತೀಯರನ್ನು ನೆಮ್ಮದಿಯಲ್ಲಿಟ್ಟಿರುವುದು ಹಣವಾಗಲಿ ತರ್ಕವಾಗಲಿ ಅಲ್ಲ, ಶತಶತಮಾನಗಳಿಂದಲೂ ಭಾರತೀಯರಲ್ಲಿದ್ದ ಜ್ಞಾನಾರ್ಜನೆಯ ದಾಹ.
ವಿಚಾರವಾದಿಗಳು ಎಂದೆನಿಸಿಕೊಳ್ಳ ಬಯಸುವವರು ಈಗಲೂ ಸವಾಲೆಸೆಯಬಹುದು, ಭಾರತದಲ್ಲಿ ಇಷ್ಟೊಂದು ಕಷ್ಟ ಕೋಟಲೆಗಳು ಇದ್ದು, ತಾರತಮ್ಯ, ಮೋಸ, ವಂಚನೆ, ಭ್ರಷ್ಟಾಚಾರಗಳಿದ್ದು ಜನ ಅಷ್ಟೊಂದು ಸುಖಿಯಾಗಿರಲು ಹೇಗೆ ಸಾಧ್ಯ ಎಂದು. ಉತ್ತರ ತುಂಬ ಸುಲಭ. ಇತರ ದೇಶಗಳಲ್ಲಿಯ ಜನರ ಮಾನಸಿಕ ಸ್ಥಿರತೆ ನಮಗಿಂತ ಬಹಳ ಕೆಳಮಟ್ಟದಲ್ಲಿದೆ. ಇಂದಿಗೂ ಸರಳ ಆಹಾರ ಪದ್ಧತಿ, ಯೋಗ, ಪ್ರಾಣಾಯಾಮ, ಧ್ಯಾನವನ್ನು ಜೀವನದಲ್ಲಿ ಅಳವಡಿಸಿಕೊಂಡವರು ಯಾವುದೇ ಗೊಂದಲಗಳಿಲ್ಲದೆ ಆರೋಗ್ಯವಂತ ಹಾಗೂ ಆತ್ಮಾನುಭವದ ಸುಖದಿಂದ ಬದುಕುತ್ತಿರುವುದನ್ನು ಯಾರಿಗೂ ನಿರಾಕರಿಸಲಾಗದು. ಜೊತೆಗೆ ಒಂದಿಷ್ಟು ವಿಜ್ಞಾನ ಕೈಜೋಡಿಸಿದರೆ ಅಂತಹವರ ಬದುಕಿನಿಂದ ನೆಮ್ಮದಿಯನ್ನು ಕಸಿದುಕೊಳ್ಳುವುದು ಯಾರಿಂದಲೂ ಸಾಧ್ಯವಾಗದು.